ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಏನು ಸರ್ ಇದು ತೆಂಗಿನ ತೋಟದಲ್ಲಿ ಕಾಫಿ ಹಾಕಿದ್ದೀರಿ, ಕೋಕೋ ಹಾಕಿದ್ದೀರಿ, ಜೊತೆಗೆ ಏನೋ ನಿಮ್ಮ ಕಾಲು ಕೆಳಗಡೆ ಇದೆಯಲ್ಲ ಸರ್, ಏನು ಸರ್ ಇದು ಗ್ರೀನರಿ ಹುಲ್ಲ ಸರ್ ಇದು?
ಸರ್ ಇದು ರಾಗಿ ಸರ್, ಹುಲ್ಲಲ್ಲ.
ರಾಗಿನಾ?
ಹಾಂ
ಹೆಂಗೆ ಸರ್ ಇದು ತೆಂಗಿನ ತೋಟದಲ್ಲಿ ನಾಲ್ಕು ನಾಲ್ಕು ಬೆಳೆಗಳು ಮಾಡಿದ್ದೀರಲ್ಲ ಸರ್, ಈ ಥರ ಮಾಡ್ಬೋದಾ ಸರ್?
ಸರ್, ಇವಾಗ ಹಾಂ ಖಂಡಿತ ಸರ್, ಹೌದು.
ಹ್ಞೂ
ಇವಾಗ ತೆಂಗು ಆ ಮಟ್ಟದಲ್ಲಿದೆ, ಇದು ಪಂಚತರಂಗಿಣಿ ವ್ಯವಸ್ಥೆ ಅಂತ ಹೇಳ್ಬೋದು. ಆ ಮಾಡೆಲ್ನಲ್ಲಿ ಇದು ಆಗಿದೆ ಅಂತ ಹೇಳ್ಬೋದು.
ಓಕೆ
ತೆಂಗು ನೋಡಿ ಹೈಟಲ್ಲಿ ಅಲ್ಲಿ ಬೆಳೆಯುತ್ತೆ, ಕೋಕೋ ಅದಕ್ಕೆ ಮೇಲ್ಗಡೆ ಈ ಲೆವೆಲಲ್ಲಿ ಬರುತ್ತೆ.
ಓಕೆ ಓಕೆ ಓಕೆ
ಈ ಕೆಳಗಡೆ ಭೂಮಿ ಖಾಲಿ ಇದೆಯಲ್ಲ ಸರ್, ಸೊ ಇಲ್ಲಿ ನಾವೇನು ಮಾಡ್ಕೊಂಡಿದ್ದೀವಿ, ರಾಗಿ ಹಾಕಿದ್ದೀವಿ.
ಓಕೆ. ಈಗ ನಮ್ಮ ರೈತರು ಏನು ಮಾಡ್ತಾರೆ ಸರ್, ತೆಂಗಿನ ತೋಟದಲ್ಲಿ ತೆಂಗು ಒಂದೇ, ನಾವು ಬೇರೆ ಏನೂ ಹಾಕೋದಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹೌದು. ಹಾಂ,
ಬಟ್ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಇಲ್ಲ ಸರ್, ಹಂಗೆ ಆ ಥರ ಅದು ಹಳೆ ಪದ್ಧತಿ.
Okay
ಇವಾಗಿನ ಟೆಕ್ನಾಲಜಿ ಇದಕ್ಕೆ ನಾವು ಹೊಂದ್ಕೋಬೇಕು. ಮತ್ತು ಈ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವು ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ ರೈತರು ಏಕ ಬೆಳೆ ಪದ್ಧತಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು.
okay okay ಓಕೆ
ಸೊ ಬಹು ಬೆಳೆ ಪದ್ಧತಿಗಳನ್ನ ನಾವು ಅಭ್ಯಾಸ ಮಾಡ್ಕೊಂಡಾಗ ಏನಾಗುತ್ತೆ, ಸೊ ಇವಾಗ ನೋಡಿ ತೆಂಗಿನಲ್ಲಿ ಕೊಬ್ಬರಿ ಇವಾಗ 1 ಟನ್ 8,000 ರಿಂದ 10,000ಕ್ಕೆ ಬಂದ್ಬಿಟ್ಟಿದೆ.
okay okay
so ಅದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಕೋಕೋ ಸಿಗುತ್ತೆ, cocoa ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ರಾಗಿ ಹಾಕಿದೀವಿ, ಇದು ಬರುತ್ತೆ.
okay ಓಕೆ
ಇದು ನಾವು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಬಳಸ್ಕೊತೀವಿ, ಮಿಕ್ಕಿದ್ದು ಬೇಡ ಅಂತ ಹೇಳಿದ್ರೆ ನಾವು ಇದನ್ನು ಮಾರ್ಕೋಬೋದು.
ಓಕೆ. ಈಗ ಒಟ್ಟಲ್ಲಿ ನೀವು ತೆಂಗು, ಕೋಕೋ, ಅದರಲ್ಲೇ ಕಾಫಿ, ಅದರಲ್ಲೇ ರಾಗಿ ಎಲ್ಲ ಹಾಕಿದ್ದೀರಾ ಸರ್.
ಹೌದು ಸರ್.
ಒಟ್ಟು ಇದರಲ್ಲಿ ಎಲ್ಲದರಲ್ಲೂ ಹೀಲ್ಡ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ ನೀವು
ಹಾಂ ಹೌದು ಸರ್, ಖಂಡಿತ ಬರುತ್ತೆ
ಸರ್? ಏನು ಸರ್ ಇದು ಈ ಥರ ದೊಡ್ಡ ದೊಡ್ಡ ಗಿಡಗಳು ಬೇರೆ ಇದೆ ಸರ್, ಏನು ಗಿಡ ಸರ್ ಇದು?
ಸರ್. ಇದು ಸಿಲ್ವರ್ ಓಕ್ ಅಂತ,
ಓಕೆ
ಇದು ನೆಟ್ಟು ಹೆಚ್ಚು ಕಡಿಮೆ 7-8 ತಿಂಗಳಾಗಿದೆ.
ಓಕೆ.
ಇದಕ್ಕೆ ಈ ಕ್ರಿಕೆಟ್ ಸ್ಟಂಪ್ ಬರುತ್ತಲ್ಲ ಸರ್, ಆ ಸೈಜ್ ಆದಮೇಲೆ ಕಾಳು ಮೆಣಸನ್ನ ಅಪ್ಸನ ಅಂತ ಹೇಳ್ಬಿಟ್ಟು ಇದನ್ನು ಬೆಳೆಸಿದ್ದೀವಿ ಸರ್.
ಆ ಪರ್ಪಸ್ಗೆ ಇದನ್ನು ನೀವು ಸಿಲ್ವರ್ ಓಕ್ ಹಾಕಿದ್ದೀರಾ.
ಹೌದು,
ಓಕೆ, ಇನ್ನೂ 1 ಇಯರ್ ಆಗುತ್ತಾ ಸರ್ ಅದು? ಈ
ಹೆಚ್ಚು ಕಡಿಮೆ ಆಗುತ್ತೆ ಸರ್, ಇನ್ನೂ ಒಂದು 7-8 ತಿಂಗಳು ಬೇಕಾಗುತ್ತೆ ಇದು ಕ್ರಿಕೆಟ್ ಸ್ಟಂಪ್ ಸೈಜ್ ಬರ್ಬೇಕಂತ ಹೇಳಿದ್ರೆ.
ಓಕೆ
ಸೊ ಅದು ಆದಮೇಲೆ ಇದಕ್ಕೆ ಅಪ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಓಕೆ. ಅದೆಲ್ಲ ಆದಮೇಲೆ ದಪ್ಪ ಆದಮೇಲೆ ಸ್ವಲ್ಪ ಬಂದಮೇಲೆ ಅದಕ್ಕೆ ನೀವು ಮೆಣಸು ಹಬ್ಸೋ ಉದ್ದೇಶ ಇದೆ ನಿಮ್ಮದು.
ಹೌದು, ಕಾಳು ಮೆಣಸು ಹಾಕೋ ಪ್ಲ್ಯಾನಲ್ಲಿ ಇದೆ.
ಓಕೆ, ಈ ಕಾಳು ಮೆಣಸು ಇಲ್ಲೆಲ್ಲ ಬರುತ್ತೆ ಸರ್?
ಬರುತ್ತೆ ಸರ್, ಇವಾಗೆಲ್ಲ ಸುಮಾರು ಜನ ಇದ್ದಾರೆ.
ಇನ್ನೂ ಯಾವುದು ಟ್ರಯಲ್ ಮಾಡಿಲ್ಲ ನೀವು?
ಹಾಂ ಇಲ್ಲ ಸರ್, ಅದಕ್ಕೆ ಇವಾಗ ಕಾಳು ಮೆಣಸು ನಾವು ಇನ್ನೂ ಹಾಕಿಲ್ಲ, ಬಟ್ ಬರುತ್ತೆ ಬರುತ್ತೆ ಅಂತ ಹೇಳಿದ್ದಾರೆ, ನಾವು ಹಾಕ್ತೀವಿ ಸರ್, ಹಾಕೋ ಪ್ಲ್ಯಾನಲ್ಲಿ ಇದ್ದೀವಿ ಇವಾಗ.
ಇನ್ನೂ ಟ್ರಯಲ್ ಯಾವುದು ಮಾಡಿಲ್ವಾ ಸರ್? ಓಕೆ ಸರ್, ಏನು ಸರ್ ಈ ಗಿಡ ನಿಮ್ಮ ಪಕ್ಕದಲ್ಲಿರೋದು?
ಸರ್ ಇದು ಬಂದು ಏಲಕ್ಕಿ ಗಿಡ.
ಓಕೆ
ಇದು ಹಾಕಿ ಒಂದು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ.
ಓಕೆ
ನಾವೊಂದು 10 ಗಿಡ ಕಾಫಿ ಗಿಡ ತೊಗೊಂಬಂದಾಗ ತೊಗೊಂಬಂದು ಹಾಕಿದ್ದು.
ಓಕೆ.
ಸೊ ಅದ್ರಲ್ಲಿ ಒಂದು 5-6 ಹೋಗಿದ್ದು, ಮಿಕ್ಕಿದ್ದೆಲ್ಲ ನೋಡಿ ಸರ್, ಇದೆಲ್ಲ ಹೆಚ್ಚು ಕಡಿಮೆ ಒಂದು ವರ್ಷದ ಗಿಡ ಇದು
ಏನು ಸರ್ ಇಲ್ಲಿ ಏಲಕ್ಕಿ ಬರುತ್ತೆ ಸರ್ ಈಲ್ಡು?
ಸರ್. ಬರುತ್ತೆ ಇದು. ಆ್ಯಕ್ಚುಲಿ ಇಲ್ಲಿ ಮದ್ದೂರ್ ಹತ್ರ ಒಂದು ಊರಿನಲ್ಲಿ ಹಾಕಿದ್ದಾರೆ, ಅಲ್ಲೆಲ್ಲ ಬಂದಿದೆ ಸರ್.
ಓಕೆ.
ಇಲ್ಲೂ ಬರುತ್ತೆ ಅನ್ನೋ ನಾವು ಅಂತ ನಾವು ಹಾಕಿದ್ವಿ
ಏನು ಸರ್ ನೀವು ತೆಂಗಿನ ತೋಟದಲ್ಲಿ ತೆಂಗಿದೆ, ಕಾಫಿ ಇದೆ, ಕೋಕೋ ಹಾಕಿದ್ದೀರಾ, ಏಲಕ್ಕಿ ಹಾಕಿದ್ದೀರಾ, ಮೆಣಸು ಹಬ್ಸೋಕ್ಕೆ ಸಿಲ್ವರ್ ಓಕ್ ಹಾಕಿದ್ದೀರಾ, ಇದೆಲ್ಲ ಪಾಸಿಬಿಲಿಟೀಸ್ ಇದೆಯಾ ಸರ್?
ಸರ್. ಖಂಡಿತ ಪಾಸಿಬಿಲಿಟಿ ಇದೆ.
ಓಕೆ.
ನಾವು ಇದನ್ನು ಪ್ರೂವ್ ಮಾಡಿ ತೋರಿಸ್ತೀವಿ ನಿಮಗೆ.
Okay okay okay.
ಹಾಂ
ಇದು ಬಿಟ್ಟರೆ ಬೇರೆ ಏನು ಬೆಳೆಗಳು ಹಾಕಿದ್ದೀರಾ ಸರ್ ಈ ತೆಂಗಿನ ತೋಟದಲ್ಲೇ?
ಸರ್, ಅಷ್ಟೇ ನೋಡಿ, ಅಲ್ಲೊಂದು ಪಪಾಯ ಗಿಡ ಅಲ್ಲೊಂದು ಇಲ್ಲೊಂದು ಹಾಕಿದ್ದೀವಿ ನೋಡಿ, ಕಾಯಿ ಬಿಟ್ಟಿದೆ.
ಓಕೆ ಓಕೆ
ಅದು ಬಿಟ್ಟರೆ ನುಗ್ಗೆ ಗಿಡಗಳು ಹಾಕಿದ್ದೀವಿ ಸ್ವಲ್ಪ, ಅಲ್ಲಿಂದ ಮಾವಿನ ಗಿಡಗಳು ಸ್ವಲ್ಪ ಇದೆ, ಹಲಸಿನ ಗಿಡಗಳಿದೆ.
ಓಕೆ ಓಕೆ ಓಕೆ.
ನಮ್ಮ ಮನೆ ಅಳತೆಗೆ ಎಷ್ಟು ಬೇಕು ಅಷ್ಟು ಹಾಕೊಂಡಿದ್ದೀವಿ ಸರ್. ಕೆಲವೊಂದು ಫ್ರೂಟ್ಸ್ದೆಲ್ಲ ಅಲ್ಲಿ ಆ ಸೈಡ್ನಲ್ಲಿ ಹಾಕಿದ್ದೀವಿ.
ಒಟ್ಟಲ್ಲಿ ಬರೀ ತೆಂಗಿನ ತೋಟದಲ್ಲೇ ಮಲ್ಟಿ ಕ್ರಾಪ್ ಮಾಡಿಕೊಂಡು ರೈತರು ಸರ್ವೈವ್ ಆಗ್ಬೋದು ಅಂತ ಹೇಳ್ತೀರಾ?
ಖಂಡಿತ ಸರ್, ಆಗ್ಬೋದು.
ಧನ್ಯವಾದಗಳು ಸರ್.